ಸೊ ಹಾಯ್ ಫ್ರೆಂಡ್ಸ್, ನಾವು ಇವಾಗ ಏನು ಮಾಡ್ತಾ ಇದ್ದೇವೆ ಅಂದರೆ, ನಮ್ಮದು ಗಾರ್ಡನ್ ಇದೆಯಲ್ಲ, ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೇವೆ. ಇದನ್ನು ನೋಡಿ ನೋಡಿ ಇದ್ದೇವಲ್ಲ, ಅದು ಅದಿದೆ. ಏ ನಮ್ಮದು ಮತ್ತು ಇವಾಗ ನೋಡಿ ಮಾವಿನಕಾಯಿ <laughs> ತೆಗಿಯೋಕೆ ಬಂದದ್ದು. ಓ ಸೊ ಹಾಯ್ ಫ್ರೆಂಡ್ಸ್, ನಾವು ಇವಾಗ ಏನು ಮಾಡ್ತಾ ಇದ್ದೇವೆ ಅಂದರೆ, ನಮ್ಮದು ಗಾರ್ಡನ್ ಇದೆಯಲ್ಲ, ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೇವೆ. ಅದರದ್ದು ಮಣ್ಣೆಲ್ಲ ಇದೆಯಲ್ಲ, ಸಡಿಲ ಮಾಡಲಿಕ್ಕೆ ಉಂಟಲ್ಲ, ಸೊ ಅದ್ರ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ಸೊ ಇವತ್ತು ಸ್ವಲ್ಪ ರಜೆ ಇತ್ತೆ, ಸೊ ರಜೆನ ಚೆನ್ನಾಗಿ ಯುಟಿಲೈಸ್ ಮಾಡೋಣ ಅಂತೇಳಿ ಇದನ್ನ ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಸೊ ನೀವು ನೋಡ್ಬೋದು ಇವಾಗ ಎಲ್ಲರೂ ಡ್ಯೂಟಿಯಲ್ಲಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ಹಸ್ಬೆಂಡ್ ಸಹ ಫುಲ್ ಡ್ಯೂಟಿಯಲ್ಲಿದ್ದಾರೆ. ಸೊ ಬೇಡ ಇದೆಲ್ಲ ಇದೆಯಲ್ಲ ಗಿಡ ಎಲ್ಲ ಇಲ್ಲಿ ನೋಡಿ, ಇದನ್ನು ನೋಡಿ, ಇದನ್ನು ಎಲ್ಲಿ ಆದರೂ ಯಾರಿಗಾದ್ರೂ ಪರಿಚಯ ಇದೆಯಾ ಚಿಕಣಿಯನ್ನು? ಸೊ ಅಲ್ಲಿ ನೋಡಿ ಒಬ್ಬ ಪಕ್ಕದ ಮನೆ ಹುಡುಗ ಬಂದಿದ್ದಾನೆ ಮಾವಿನಕಾಯಿ ತೆಗಿಯೋಕೆ. ಸೊ ಅಲ್ಲಿ ನೋಡಿ
ನಮ್ಮ ಮನೆ ಮುಂದ್ಗಡೆ ಇರುವ ಹುಲ್ಲಿಗೆ ಮದ್ದು ಬಿಡ್ತಾ ಇದ್ದೇವೆ. ಸೊ ಅದೇನಾಗುತ್ತೆ ಅಂದರೆ ಸ್ವಲ್ಪ ದಿನದ ನಂತರ ಅದು ಒಣಗಿ ಫುಲ್ ಕರಂಚಿ ಹೋಗಿರುತ್ತೆ. ಸೊ ತುಂಬ ಈಸಿ ಆಗುತ್ತೆ ಆವಾಗ ಪ್ಲಕ್ ಮಾಡೋಕ್ಕೆಲ್ಲ.
ಇಲ್ಲ ಮದ್ದು ಹಾಕಿ. ಸೊ ಸ್ವಲ್ಪ ದಿನದ ನಂತರ ಸೊ ನಾನಿವಾಗ ನಿಮಗೆ ಗಾರ್ಡನ್ ತೋರಿಸ್ತೇನೆ ನಮ್ಮದು. ನನ್ನ ಚಿಕ್ಕಣಿ ನೋಡಿ ಅಲ್ಲಿ, ನಂಗೆ ಅದೇ ಟೆನ್ಷನ್ ಅವಳದೆ. ಸೊ ನೋಡಿ ನಮ್ದು ಇದೊಂದು ವೆಜ್ಜೀಸ್ ನೋಡಿ, ಚಿಲ್ಲಿ ಚಿಲ್ಲೀಸ್ ನೋಡಿ ಎಷ್ಟಾಗಿದೆ ಅಂತ ನೋಡಿ. ನೋಡಿ ಇದು ತುಂಬಾ ವೆಯ್ಟಿಂಗ್ ಮಾಡಿ ಬಂದಿರುವ ಹೂ, ಎಷ್ಟು ಕಾದಿದ್ದೇವೆ ನಾವಿದನ್ನು. ಸೊ ನಮ್ಮದು ಇದು ನೋಡಿ ನೋಡಿ ಪೇರಳೆ ಅಂತ ಹೇಳ್ತೇವಲ್ಲ, ಅದು ಅದಿದೆ. ಏ ನಮ್ಮದು ಮತ್ತೊಂದು ತೋರಿಸ್ತೇನೆ ನಾನು. ಇದು ನೋಡಿ ಜಿಂಬುಳಿ ಆಯಿತಾ, ಇದೆ ಇದರಲ್ಲಿ. ಸೊ ನೋಡಿ ಅಲ್ಲಿದೆ. ಓ ಇವನ್ ನೋಡಿ ಮಾವಿನಕಾಯಿ <laughs> ತೆಗಿಯೋಕೆ ಬಂದದ್ದು. ಓ ನೋಡಿ ಅಂತೆ ನಮ್ಮದು, ನೋಡಿ ಅಂತೆ
ಹ್ಮ್.
ಹನಿ. ಫಸ್ಟ್ ಟೈಮ್ ನಾನು ನೋಡಿದ್ದು, ಇವಾಗಲೇ ನೋಡಿದ್ದು, ಒಳ್ಳೆದಾಯ್ತು ನೋಡಿದ್ದು.
ಹಾ, ಎಲ್ಲಿ ಉಂಟು? ಇಲ್ಲಿ ನೋಡಿ.
ತುಂಬ ದಿನದಿಂದ ಯೋಚನೆ ಮಾಡ್ತಾ ಇದ್ದೆ ಮಣ್ಣನ್ನು ಸಡಿಲ ಮಾಡಬೇಕು ಅಂತ. ಸೊ ಅಂತೂ ಇಂತೂ ಇವತ್ತು ನನಗೆ ಒಳ್ಳೆ ಟೈಮ್ ಸಿಕ್ಕಿತ್ತು. ಸೊ ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ನಾನು ಗಾರ್ಡನ್ದೇ ವಿಡಿಯೋ ಮಾಡ್ತಾ ಇದ್ದೇನೆ. ಅದರಲ್ಲಿರುವ ಹೂಗಳನ್ನು ನಾನು ಯಾವ ಥರ ಟೇಕ್ ಕೇರ್ ಮಾಡ್ತೇನೆ, ಹಾಗೆಯೇ ಅದಕ್ಕೆ ಏನೆಲ್ಲ ಮಾಡ್ತಾ ಇರ್ತೇನೆ, ಅದನ್ನು ನಾನು ಕಂಪ್ಲೀಟ್ ಈ ವ್ಲಾಗ್ನಲ್ಲಿ ನಾನು ತೋರಿಸ್ತೇನೆ. ಸೊ ನಂದು ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಬೇಕು. ಶೇರ್ ಮಾಡೋ ಮಾಡೋಕ್ಕಂತೂ ಯಾರೂ ಮರಿಬೇಡಿ. ಹಾಗೆಯೇ ಪ್ಲೀಸ್ ನಿಮ್ಮ ಫ್ರೆಂಡ್ ಸರ್ಕಲ್ಸ್ಗಳಲ್ಲಿ ಹೇಳಿ ಸಬ್ಸ್ಕ್ರೈಬ್ ಮಾಡೋಕ್ಕೆ. ಸೊ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ವಾಚ್ ಮಾಡಿ ನನ್ನ ವೀಡಿಯೋಸ್ಗಳನ್ನೆಲ್ಲ.
ನಾನಿವಾಗ ನಿಮಗೆ ನಮ್ಮದು ಗಾರ್ಡನ್ದು ಹೂಗಳನ್ನೆಲ್ಲ ತೋರಿಸ್ತೇನೆ. ನೀವು ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ. ತುಂಬಾ ಯುನೀಕ್ ಆಗಿರುವ ಗಿಡಗಳೆಲ್ಲ ನಾನು ತುಂಬ ಕಲೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಯಾಕೆಂದರೆ ಯೂಶ್ವಲಿ ಎಲ್ಲರ ಮನೇಲಿ ಇರೋದು ಎಲ್ಲೂ ಸಿಗುತ್ತೆ. ಸೊ ಸ್ವಲ್ಪ ಯುನೀಕ್ ಆಗಿರೋದು ತುಂಬ ರೇರ್, ತುಂಬ ಸಿಗಲ್ಲ. ಸೊ ಅದಕ್ಕೋಸ್ಕರ ನಾನು ಆ ಥರದ್ದೇ ಹೂಗಳನ್ನು ಹುಡುಕಿ ಇಡೋಕ್ಕೆ ತುಂಬ ಟ್ರೈ ಮಾಡಿದ್ದೇನೆ. ನೋಡಿ, ಎಂಜಾಯ್ ಮಾಡಿ. ತುಂಬ ಕಷ್ಟ ಇದೆ ಇವುಗಳನ್ನು ಮೇಂಟೈನ್ ಮಾಡೋಕ್ಕೆ, ಯಾಕೆಂದರೆ ಹುಳಗಳು ಆ ಥರದ್ದೆಲ್ಲ ತುಂಬ ವಿಷಯಗಳಿದೆ. ಆದ್ರೂ ಪರವಾಗಿಲ್ಲ, ನಾವು ಹೆಂಗೋ ಮ್ಯಾನೇಜ್ ಮಾಡ್ತಾ ಇದ್ದೇವೆ. ಡೈಲಿ ಅದಕ್ಕೆ ನೀರು ಹಾಕೋದು, ಮದ್ದು ಹೊಡೆಯೋದು ಅದೆಲ್ಲ ಮಾಡ್ತಾ ಇದ್ದೇವೆ. ಸೊ ಆದ್ದರಿಂದ ಅದು ಇಷ್ಟು ತನಕ ಉಳಿದಿದೆ. ಸೊ ಗಿಡಗಳು ಹೆಂಗಂದರೆ ನಾವು ಎಷ್ಟು ಮೇಂಟೈನ್ ಮಾಡ್ತೇವೆ ಅಷ್ಟು ಅವುಗಳು ಮುದ್ದಾಗಿ ಅರಳಿ ನಿಂತಿರುತ್ತೆ. ಸೊ ನಾವು ಅದನ್ನ ಒಂಥರ ಮಗುವಿನ ಥರ ಟ್ರೀಟ್ ಮಾಡಬೇಕು. ಅದಕ್ಕೆ ಬೇಕಾದದ್ದು ಮದ್ದು, ನೀರು ಕರೆಕ್ಟ್ ಹಾಕಿದರೆ ಚೆಂದಾಗಿ ಅರಳಿ ನಿಂತಿರುತ್ತೆ. ಸೊ ಅದನ್ನ ಬೆಳಿಗ್ಗೆ ನೋಡೋದೇ ಮನಸ್ಸಿಗೆ ತುಂಬ ಖುಷಿ ತರುತ್ತೆ. ಇಲ್ಲಿ ನೋಡಿ, ಚಿಲ್ಲರೆ ಪಾರ್ಟಿಗಳೆಲ್ಲ ಎಂಜಾಯ್ ಮಾಡ್ತಾ ಇದ್ದಾವೆ.
ಸೊ ಫ್ರೆಂಡ್ಸ್, ಇದು ಗಿಡಗಳನ್ನೆಲ್ಲ ನೋಡಿ. ಹಾಂ, ಸೊ ತುಂಬ ಗಿಡಗಳಿಗೆ ಹುಳ ಬಂದಿದೆ. ಏನು ಗೊತ್ತಾ ನೋಡಿ, ನಾನು ತೋರಿಸ್ತೇನೆ ನೋಡಿ. ಈ ಥರ ಮೊಗ್ಗು ಫೋಕಸ್ ಮಾಡ್ತಾ ಇದೆ. ಸೊ ಈ ಥರ ಹುಳಗಳು ಬಂದು ತಿಂತಾ ಇದೆ ನೋಡಿ. ಇದನ್ನು ನೋಡಿ, ಇದು ಫುಲ್ ಎಷ್ಟು ಕ್ಯೂಟ್ ಆಗಿತ್ತು ನೋಡಿ. ಸೊ ಗಿಡಗಳಿಗಿದೆಲ್ಲ ಹುಳ ಬಂದಿತ್ತು. ಸೊ ಅದಕ್ಕೆ ನಾವೇನು ಮಾಡಿದ್ದೇವೆ ಅಂದರೆ, ಒಂದು ಎರಡು ಲೀಟರ್ ನೀರಿಗೆ ಒಂದು ಫೋರ್ ಡ್ರಾಪ್ಸ್ ಫಿನೈಲ್ ಮತ್ತು ಒಂಚೂರು ಹ್ಯಾಂಡ್ ವಾಶ್ ಮಿಕ್ಸ್ ಮಾಡಿ ಹಾಕಿದ್ದೇವೆ. ಸೊ ಇದು ಎಲ್ಲ ವೈಟ್ ವೈಟ್ ಹುಳಗಳು ತಿಂತವೆ ಇವುಗಳನ್ನು. ಸೊ ಅದು ಪ್ರೊಟೆಕ್ಟ್ ಮಾಡ್ತೇವೆ ಅಂತ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ. ಸೊ ಅದೇ ಥರ ನಾವು ಮಾಡಿದ್ದೇವೆ. ಇಲ್ಲಿ ನೋಡಿ, ಹಸ್ಬೆಂಡ್ ಕೈ ನೋವು ಪಾಪ, ಆದರೂ ಸಹ ಇದು ಅರಕಿನೆಟ್ ಓಪನ್ ಮಾಡ್ತಾ ಇದ್ದಾರೆ. ಅಡಿಕೆ ಅಡಿಕೆ ಇದು ನೋಡಿ, ಇದು ನಮ್ಮದು ಮೆಷಿನ್.
ಸೊ ಎಲ್ಲ ಕೆಲಸ ಬರ್ತದೆ, ತೋಟ ಎಲ್ಲ ಇದ್ದರೆ ಕರಿಬೋದು. ಇದು ನೋಡಿ ಅತ್ತೆದು ಕಲೆಕ್ಷನ್ಸ್, ಚಿಲ್ಲಿಸ್. ಬನ್ನಿ ಮಕ್ಕಳೇನು ಮಾಡ್ತಾರೆ ಅಂತ ನೋಡೋಣ. ಸಾಶು ಇಲ್ಲಿ ನೋಡಿ ಮಕ್ಕಳದ ಆಟ. ಸಾಶುದು ನ್ಯೂ ಫ್ರೆಂಡ್.
ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸಿಗೋಣ ಇನ್ನೊಂದು ಹೊಸ ವ್ಲಾಗ್ನ ಜೊತೆಗೆ. ಅಲ್ಲಿ ತನಕ tata, bye bye, see you. Enjoy ಮಾಡಿ ನಿಮ್ಮ ದಿವಸವನ್ನು.